ನಮಗೇನೆ ಒಂದೊಂದು ಸಲ ಏನಾದರೂ ಹೇಳಿದ್ರೆ ಹಂಗೆ ಯಾಕೆ ಯೋಚನೆ ಮಾಡ್ತಾರೆ, ಹಿಂಗೆ ಯಾಕೆ ಯೋಚನೆ ಮಾಡ್ತಾರೆ ಅಂತ ನಮಗೆ ಹೇಳೋಳು ಅವಳು. ಅವಳ ಕೈಯಾರೆ ಅವಳು ಏನೂ ಮಾಡ್ಕೊಳ್ಲಿಕ್ಕೆ ಸಾಧ್ಯನೇ ಇಲ್ಲ.
ಯಾಕೆಂದ್ರೆ ಅವಳಿಗೆ ಹೊರಗಡೆ ಬರ್ಲಿಕ್ಕೆ ಭಯ ಇತ್ತಲ್ಲ.
ಇಲ್ಲಿ ವಾರ್ಡನ್ ಅವರು ಒಂದು ಚೂರು ನೈಟ್ 12 ಗಂಟೆವರೆಗೆ ಒಂದು ಅವರು ಡ್ಯೂಟಿ ಒಂದು ಕರೆಕ್ಟಾಗಿ ಮಾಡಿದರೆ ಅವಳು ನಿಜವಾಗ್ಲೂ ಸಾಯ್ತಾ ಇರಲಿಲ್ಲ.
ಎದ್ದು ಬಂದೇ ಇಲ್ಲ.
ಏನು ಅಂತೇಳಿ ಅದೇ ಹೇಳಿದ್ದು, ಮಕ್ಕಳು ಮಲಗೋವರೆಗೆ ಅವರೊಂದು ಕರೆಕ್ಟಾಗಿ ಇಲ್ಲಿ ಇದ್ದಿದ್ರೆ ಅವಳಿಗೇನೂ ಆಗ್ತಿರ್ಲಿಲ್ಲ, ಅವಳು ಬದುಕ್ತಿದ್ಲು.
ಮಕ್ಕಳು ಮಲ್ಗೋ ತನಕ.
ವಾರ್ಡನ್ ಫೆಸಿಲಿಟಿ ಸರಿಯಾಗಿ ಇಲ್ಲದೆ ಇರೋದೇ ಕಾರಣ ಅವಳ ಸಾವಿಗೆ. ನಾನು ಅಷ್ಟೇ ಹೇಳೋದು, ಬೇರೆ ಏನಾಗಿದೆಯೋ ನನಗೆ ಗೊತ್ತಿಲ್ಲ. ಆ ನೈಟ್ ಒಂದು ಸೆಕ್ಯೂರಿಟಿ ಒಂದು ಇದ್ದಿದ್ರೆ ವಾರ್ಡನ್ದು ಅವಳು ಬದುಕ್ತಿದ್ಲು ನಿಜವಾಗ್ಲೂ. 29ಕ್ಕಲ್ಲ 2ಕ್ಕೆ ಒಂದು ಮದುವೆ ಇತ್ತು, ಅವಾಗ ಬಂದಿದ್ಲು ಮನೆಗೆ. ತುಂಬ ಖುಷಿ, ಅದು ಹೇಳಬಾರ್ದು.
ಏನೆಲ್ಲ?
ಏನಂತೇಳಿ ಮಾಮೂಲಿ ಯಾರಿಗೆ ಗೊತ್ತು, ಅವಳಿಗೆ ಮುಂದೆ ನಾನು ಸಾಯ್ತೀನಂತ ಹೇಳಕ್ಕೆ ಗೊತ್ತಿರುತ್ತಾ? ಮಾಮೂಲಿ ಹಿಂಗೇನೆ ಖುಷೀಲಿದ್ಲು, ಮಾತಾಡ್ಕೊಂಡಿದ್ಲು. ತಂಗಿ ಗಂಡ ಬೆಳಗ್ಗೆ ಫೋನ್ ಮಾಡಿದಾಗ ಗೊತ್ತಾಗಿದ್ದು. ಬೆಳಗ್ಗೆ 6:30ಗೇನೋ ಬಂದಿದ್ದೀವಿ ಇಲ್ಲಿ. ಬಂದು ನೋಡಿದ್ರೆ ಏನಿಲ್ಲ, ನಮ್ಮ ಮನಸ್ಸಲ್ಲಿ ಏನೋ ಜೀವ ಇರ್ಬೋದೇನೋ, ಏನೋ ಹಿಂಗೆ ಏನಾದರೂ ಬಿದ್ದು ಬಿದ್ದು ಪೆಟ್ಟು ಮಾಡ್ಕೊಂಡಿರ್ಬೋದೇನೋ ಅಂತ. ನಿಜವಾಗ್ಲೂ ಈ ಥರ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆದರೆ ಈ ಥರ ಯಾಕೆ ಮಾಡ್ಕೊಂಡ್ಲು ಅಂತನೂ ಗೊತ್ತಾಗ್ತಿಲ್ಲ. ಅವಳಂತೂ ಮಾಡ್ಕೊಳ್ಲಿಕ್ಕೆ ಸಾಧ್ಯನೇ ಇಲ್ಲ.